ರೈತ ಸಂಘದ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಖಂಡಿಸಿ ನಾಲೆಗೆ ನೀರು ಹರಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಗೊರಗುಂಟ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಹೋರಾತ್ರಿ ಧರಣಿ. ಮಣಿಯದಿದ್ದರೆ ಮರಣಾಂತ ಉಪವಾಸ ಸತ್ಯಾಗ್ರಹದ ಬೆದರಿಕೆ. ಹೌದು, ನಾರಾಯಣಪುರ ಬಲದಂಡೆ ಹಾಗೂ ರಾಂಪುರ ಏತ ನೀರಾವರಿ ಕಾಲುವೆಗಳಿಗೆ ವಾರಬಂದಿ ಆಧಾರದಲ್ಲಿ ನೀರು ಹರಿಸಲು ಒತ್ತಾಯಿಸಿ ಶನಿವಾರ ಸಂಜೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೊರಗುಂಟ ಗ್ರಾಮದ ಜೇವರ್ಗಿ ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿ ಒಂದೂರ ಐವತ್ತು ಎ ಪಕ್ಕದ ಉಪ ಪೊಲೀಸ್ ಠಾಣೆ ಮುಂದೆ ದೊಡ್ಡದಾದ ಟೆಂಟ್ ಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಘಟಕ ಅಹೋರಾತ್ರಿ ಧರಣಿ ಆರಂಭಿಸಿತು. ಕೃಷ್ಣಾ ಬಲದಂಡೆ ಹಾಗೂ ರಾಂಪುರ ಏತ ನೀರಾವರಿ ಒಳಪಡುವ ಅಚ್ಚುಕಟ್ಟು ಪ್ರದೇಶದ ರೈತರು ಈಗಾಗಲೇ ಬಿತ್ತನೆ ಮಾಡಿದ ಹಿಂಗಾರು ಬೆಳೆಗಳು ಸಂಪೂರ್ಣವಾಗಿ ಬೆಳೆದು ಕೈಗೆ ಬರಲು ಕಾಲುವೆಗೆ ಏಪ್ರಿಲ್ ಮಾಸಾಂತ್ಯದವರೆಗೂ ನಿರೀಕ್ಷಣಾ ನೀರಿನ ಅವಶ್ಯಕತೆ ಇದೆ. ಇಲ್ಲಾಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ರೈತರ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಹೀಗಾಗಿ ಈ ಹಿಂದೆ ಎರಡು ನಾಲೆಗಳಿಗೆ ವಾರ ಬಂದಿಯಂತೆ ಏಪ್ರಿಲ್ ಒಂದರಿಂದ ಹತ್ತರವರೆಗೆ ಮತ್ತು ಏಪ್ರಿಲ್ ಹದಿನೈದರಿಂದ ಇಪ್ಪತ್ತರವರೆಗೆ ನೀರು ಬಿಡಿಸಲು ನೀರಾವರಿ ಇಲಾಖೆಯವರಿಗೆ ಸೂಚಿಸಬೇಕು ಎಂದು ಒತ್ತಾಯಿಸಿ ಲಿಂಗಸಗೂರು ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಅವರು ಮನವಿಗೆ ಸ್ಪಂದಿಸದಿದ್ದರಿಂದ ಅನಿವಾರ್ಯವಾಗಿ ಅಹೋರಾತ್ರಿ ಧರಣಿ ಕೈಗೊಳ್ಳಬೇಕಾಯಿತು ಎಂದು ಪ್ರತಿಭಟನಾಕಾರರು ಬೇಜಾರು ವ್ಯಕ್ತಪಡಿಸಿದರು. ಸರ್ಕಾರದ ಆದೇಶ ಮತ್ತು ನೀರಾವರಿ ಇಲಾಖೆ ನೀಡಿದ ವರದಿಯಂತೆ ನಮ್ಮ ನಾಲೆಗೆ ನೀರು ಹರಿಸಿಲ್ಲ. ಸರ್ಕಾರದ ತಪ್ಪು ನಿರ್ಧಾರ ಮತ್ತು ಓಲೈಸಿಕೊಳ್ಳುವ ಧಾವಂತದಲ್ಲಿ ರಾತ್ರೋರಾತ್ರಿ ಒಂದು ಪಾಯಿಂಟ್ ಇಪ್ಪತ್ತೇಳು ಟಿಎಂಸಿ ನೀರನ್ನ ಆಂಧ್ರ ಹಾಗೂ ತೆಲಂಗಾಣಕ್ಕೆ ಹರಿಬಿಟ್ಟು ನಮ್ಮ ರೈತರ ಕತ್ತು ಹಿಸುಕಿದ್ದಾರೆ ಎಂದು ಸೇನೆಯ ಜಿಲ್ಲಾಧ್ಯಕ್ಷ ಶಿವಪುತ್ರ ಗೌಡ ನಂದಿಹಾಳ್ ಆಕ್ರೋಶ ವ್ಯಕ್ತಪಡಿಸಿದರು. ಹರಿಬಿಟ್ಟ ಅಷ್ಟು ಟಿಎಂಸಿ ನೀರಿದ್ರೆ ಹಿಂಗಾರು ಬೆಳೆಗೆ ಅನುಕೂಲವಾಗುತ್ತಿತ್ತು. ರಾಜ್ಯದ ಶಕ್ತಿ ಕೇಂದ್ರದಲ್ಲಿ ನಡೆದ ಅಧಿವೇಶನದಲ್ಲಿಯೂ ರೈತರ ಕುರಿತು ಯಾವೊಬ್ಬ ಶಾಸಕ ಸಚಿವರು ಚರ್ಚಿಸದಿರುವುದಿಲ್ಲ. ಇದು ಅವರಿಗಿರುವ ರೈತರ ಬಗೆಗಿನ ನಿಷ್ಕಾಳಜಿಯನ್ನ ಎತ್ತಿ ತೋರಿಸುತ್ತದೆ ಎಂದು ಲೇವಡಿ ಮಾಡಿದರು. ಮಾರ್ಚ್ ಹತ್ತು ಮಂಗಳವಾರ ಬರೋಬ್ಬರಿ ನೂರು ಟ್ರ್ಯಾಕ್ಟರ್ಗಳೊಂದಿಗೆ ಲಿಂಗಸಗೂರಿನ ಸಹಾಯಕ ಆಯುಕ್ತರ ಕಚೇರಿಯವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಲಾಗುವುದು. ಅಲ್ಲಿಯೂ ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಮಾರ್ಚ್ ಹನ್ನೊಂದು ಬುಧವಾರ ಗುರುಗುಂಟ ರಾಷ್ಟ್ರೀಯ ಹೆದ್ದಾರಿ ಒಂದೂರ ಐವತ್ತು ಎನಲ್ಲಿ ರಸ್ತೆ ತಡೆ ಹಮ್ಮಿಕೊಂಡು ಅಮರಣಾಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರು ಎಚ್ಚರಿಸಿದರು. ಈ ಧರಣಿಗೆ ಗುರುಗುಂಟ ಸಂಸ್ಥಾನಿಕ ರಾಜ ಸೋಮನಾಥ ನಾಯಕ ಬೆಂಬಲ ವ್ಯಕ್ತಪಡಿಸಿ ಧರಣಿಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಶಿವಪುತ್ರಪ್ಪ, ತಾಲೂಕಾಧ್ಯಕ್ಷ ಪ್ರಸಾದ ರೆಡ್ಡಿ, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಅಂಗಡಿ, ಬಾಷಾ ಸಾಬ್ ರಾಮಯ್ಯ ಸೇರಿದಂತೆ ಹೋಬಳಿ ಹಾಗೂ ಘಟಕದ ಅಧ್ಯಕ್ಷರು ಉಪಸ್ಥಿತರಿದ್ದರು. Anand Turvihal, N K S T V four news, Raichur.
ಇವತ್ತಿನ ದಿನಗಳಲ್ಲಿ ಇವತ್ತಿನ ದಿನಗಳಲ್ಲಿ ಈ ವಿಷಯ ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿರುವ ಕಾರಣ ನಮ್ಮ ರೈತರ ಬದುಕಿನ ಹೋರಾಟದ ಬಗ್ಗೆ ಹಲವಾರು ವರ್ಷಗಳಿಂದ ಪ್ರತಿ ಸರಿ ನೀರಿನ ನೀರಿಗಾಗಿ ಹೋರಾಟ ಹೊರತು ಇನ್ನಿತರ ವಿಷಯಗಳಿಲ್ಲ. ಅದಕ್ಕೆ ಮುಂಚೆ ನಮ್ದು ಮುಖ್ಯವಾಗಿರುವಂತದ್ದು ಸ್ವಾಮಿನಾಥನ್ ಆಯೋಗದ ವರದಿ C two plus plus fifty. ಆ ದಾಣ ಧಾರಣೆ ಬಂದಾಗ ನೋಡಿದ್ರೆ ಇವತ್ತಿಗೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದು ಕೊಟ್ಟಿಲ್ಲ. ಅದರ ವಿರುದ್ಧವಾಗಿ ಇವತ್ತು ನಮ್ಮ ಬೇಗ ಇರ್ತಕ್ಕಂತ ನೀರಿನ ಹೋರಾಟ, ಈಗ ನಾವು ಈ ನೀರು ಸರಿಯಾಗಿ ಸರಿಯಾದ ಪ್ರಮಾಣ ಎಷ್ಟು ನಾವು ಖರ್ಚು ಮಾಡಕ ಖರ್ಚು ಮಾಡ್ತಕ್ಕಂತ ನೀರು ಎಷ್ಟು ಖರ್ಚು ಮಾಡ್ಬೇಕಾಯ್ತು ಅದು ಖರ್ಚು ಮಾಡ್ತಾ ಇಲ್ಲ. ಸರ್ಕಾರ ಆದೇಶದ ಪ್ರಕಾರನೇ ನಮ್ಮ ಇಲಾಖೆಯವರೇ ವರದಿ ಕೊಟ್ಟಿದ್ದಾರೆ, ಆ ನೀರು ಎಷ್ಟೈತಿ ಎಷ್ಟಿಲ್ಲ ಅನ್ನೋದು. ಆದ್ರೆ ಅಹೋರಾತ್ರಿ ಏಕ ಏಕಾಏಕಿ ಆಂಧ್ರ ತೆಲಂಗಾಣಕ್ಕೆ ನೀರು ಬಿಡ್ತಾರೆ. ಒಂದು ಪಾಯಿಂಟ್ ಇಪ್ಪತ್ತೇಳು ಟಿ ಎಂ ಸಿ ನೀರು ಬಿಟ್ಟಿದ್ದಾರೆ ಇವತ್ತಿನ ದಿನದಲ್ಲಿ. ಮೊನ್ನೆ ರಾತ್ರಿ ಇನ್ನು ಮೂರ್ ದಿನ ಆಗಿಲ್ಲ. ಆ ನೀರು ಬಿಟ್ಟರು ಸಹಿತ ನಮ್ಗೆ ಅದೇ ನೀರ್ ಇತ್ತಂದ್ರೆ ಆ ಎಂಟು ದಿನದಲ್ಲಿ ನಮ್ಗೆ ಇನ್ನೂ ಬೆಳೆ ಬರ್ತಿತ್ತು. ಈ ಸರ್ಕಾರ ತಪ್ಪು ನಿರ್ಧಾರದಿಂದ ನಮ್ಮ ರೈತಾಪಿ ವರ್ಗಕ್ಕೆ ಕುತಿ ಕೆಲಸ ಮಾಡಿದ ಸರ್ಕಾರ. ಹಂಗಾಗಿ ಇವತ್ತು ಅಧಿವೇಶನ ನಡೆದ ಸಹಿತ ಅಧಿವೇಶನದಲ್ಲಿ ರೈತರ ಬಗ್ಗೆ ಯಾವುದೇ ಚರ್ಚೆ ಮಾಡಿಲ್ಲ. ಹಂಗಾಗಿ ನಮ್ಮ ಉದ್ದೇಶ ಏನಂದ್ರೆ ನಮಗೇನ್ ಬೇಕು, ನಮ್ ನಾವು ಬೆಳೆದಂತ ಬೆಳೆ, ಆ ಬೆಳೆಗೆ ನೀರ್ ಬೇಕಷ್ಟೇ, ನಂತರ ಧಾರಣೆ ಬೇಕು. ಈ ಎರಡು ಉದ್ದೇಶ ಇಟ್ಕೊಂಡು ಆ ಹೋರಾಟಗಳನ್ನ ಹಮ್ಮಿಕೊಂಡ್ವಿ. ಈಗಾಗಲೇ I C C meeting March ಇಪ್ಪತ್ತ್ ಮೂರು ಅಂತ ತೀರ್ಮಾನ ಆಗಿತ್ತು. ಅದು ತೀರ್ಮಾನದ ಲೆಕ್ಕಕ್ಕೆ ನಮ್ಗ ಆದೇಶ ಕೊಟ್ಟಿಲ್ಲ ಪ್ರತಿ ಏನು ಅನ್ನೋದು. ನಾವು ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀವಿ, ಎ ಸಿ ಮಾನ್ಯ ಸಹಾಯಕ ಆಯುಕ್ತರ ಮುಖಾಂತರ ಅರ್ಜಿ ಕೊಟ್ಟಿದ್ವಿ. ಅವರು ಇವತ್ತಿಗೆ ಉತ್ತರ ಕೊಟ್ಟಿಲ್ಲ. ಮತ್ತೆ ಮೊನ್ನೆನೂ ಮೂರ್ ದಿನದ ಹಿಂದೆ ಅರ್ಜಿ ಕೊಟ್ಟಿವಿ, ಆದ್ರೆ ಅದಕ್ಕೂ ಉತ್ತರ ಕೊಟ್ಟಿಲ್ಲ. ಮತ್ತೆ ನಾ ಅದ್ರ ಮೀರಿ ಏಳನೇ ತಾರೀಕಿಗೆ ಗಡುವು ಕೊಟ್ಟಿದ್ವಿ. ಏಳನೇ ತಾರೀಕಿಗೆ ಯಾವುದೇ ರೀತಿಯಿಂದ ಸ್ಪಂದನೆ ಕೊಡ್ಲಾರ್ದಕ್ಕೆ ನಮ್ಮ ಲಿಂಗಸೂರು ತಾಲೂಕು ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಆ, ಜಿಲ್ಲಾ ಸಮಿತಿಯ ಇದು ಆ, ಬೆಂಬಲದೊಂದಿಗೆ ಮತ್ತು ಇಲ್ಲಿ ಸಂಸ್ಥಾನ ಮಠ ಗುರುಗುಂಟ ಸಂಸ್ಥಾನ ಮಠ ಸೋಮನಾಥ್ ಅವರ ದಣಿಯವರ ಮುಖಾಂತರ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ನಮ್ಮ ಹಕ್ಕು ಈಡೇರೋವರೆಗೂ ಮುಂದಿನ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳ್ತೀವಿ.